ಪ್ರಿಯ ಸ್ನೇಹಿತರೆ, ನಮಸ್ಕಾರ. ಯಾವ ದೇಶವನ್ನ ಹಾವಾಡಿಗರ ದೇಶ, ಯಾವ ದೇಶವನ್ನ ಅತಿ ಮೂಢನಂಬಿಕೆ, ಕಂದಾಚಾರಣೆ, ಧರ್ಮಾಂಧರು, ವಿಚಾರವನ್ನ ಗೊತ್ತಿರಲಂತ ಗೊತ್ತಿರದಂಥ ವ್ಯಕ್ತಿಗಳು, ಅನಾಗರಿಕತೆಯಿಂದ ವರ್ತಿಸ್ತಕ್ಕಂಥ ಜನರು ಅಂತ ಕರಿತಿದ್ರು, ಅಂಥ ದೇಶವನ್ನ ವಿಶ್ವದ ಭೂಪಟದಲ್ಲಿ ಮತ್ತೊಮ್ಮೆ ಪ್ರಜ್ವಲಿಸುವಂತ ಮಾಡಿರ್ತಕ್ಕಂಥದ್ದು ಮಹಾನ್ ವ್ಯಕ್ತಿ ಸ್ವಾಮಿ ವಿವೇಕರಿಂದ ಮಾತ್ರ ಸಾಧ್ಯ. ಸ್ವಾಮಿ ವಿವೇಕಾನಂದರು ಅಕಸ್ಮಾತ್ ಈ ದೇಶದಲ್ಲಿ ಹುಟ್ಟದೆ ಹೋಗಿದ್ರೆ ಈ ದೇಶದ ಪರಿಸ್ಥಿತಿ ಏನಾಗ್ತಿತ್ತಂದ್ರೆ ವಿಶ್ವದ ಭೂಪಟದಲ್ಲಿ ನಮ್ಮ ದೇಶದ ಹೆಸರು ಇರ್ತಿತ್ತೋ ಇಲ್ವೋ ಅನ್ನೋದು ಇವತ್ತಿಗೂ ಕೂಡ ನಮಗೆ ಆ ಆ ಥರ ಅನ್ನಿಸ್ತಾ ಇದೆ. ಕಾರಣ ಇಷ್ಟೇ ಪ್ರಿಯ ಸ್ನೇಹಿತರೆ, ಯಾವತ್ತೂ ಒಂದು ದೇಶ ಅಥವಾ ಒಂದು ರಾಜ್ಯ ಯಾವುದೋ ಒಂದು ಉನ್ನತ ಕಾರ್ಯ ಸಾಧನೆ ಮಾಡಬೇಕಾದ್ರೆ ಆ ಒಂದು ಉನ್ನತ ಕಾರ್ಯ ಕಾರ್ಯ ಸಾಧನೆಯಿಂದ ಒಬ್ಬ ವ್ಯಕ್ತಿ ಇರ್ತಾರೆ ಅನ್ನೋದಕ್ಕೆ ಸ್ವಾಮಿ ವಿವೇಕಾನಂದರೇ ಕಾರಣ. ಭಾರತದ ಸಂಸ್ಕೃತಿಯನ್ನ ವಿಶ್ವದ ಪ್ರತಿಯೊಂದು ದೇಶಗಳಿಗೆ ಪಸರಿಸುವಂತೆ ಮಾಡಿರ್ತಕ್ಕಂಥ ಕೀರ್ತಿ ಸ್ವಾಮಿ ವಿವೇಕಾನಂದರದು. ಆದರೆ ಇವತ್ತೇನಾಗ್ತಾ ಇದೆ, ಸ್ವಾಮಿ ವಿವೇಕಾನಂದರು ಯಾವತ್ತೂ ರಾಮಕೃಷ್ಣ ಪರಮಹಂಸರ ಒಂದು ಮಠವನ್ನು ಕಟ್ತಾರೆ, ರಾಮಕೃಷ್ಣ ಆಶ್ರಮವನ್ನು ಕಟ್ತಾರೆ. ಆದರೆ ಯಾವತ್ತೂ ಅದಕ್ಕೆ ಅವರು ಅಧ್ಯಕ್ಷರಾಗಲೇ ಇಲ್ಲ. ಕಾರಣ ಇಷ್ಟೇ, ಅಧಿಕಾರ ಅಂತಸ್ತು ಕೇಂದ್ರೀಕೃತವಾಗಬಾರ್ದು, ಅಧಿಕಾರ ಅಂತಸ್ತು ಬೇರೆ ಬೇರೆ ರೀತಿಯಲ್ಲಿ ಪಸರಿಸಬೇಕು. ಅಲ್ಲಿ ಆ ಒಂದು ಮಠ ಕಾಣಬೇಕೆ ಹೊರತು, ಆಶ್ರಮ ಕಾಣಬೇಕೆ ಹೊರತು ಮನುಷ್ಯನಿಂದ ನಡೀತಕ್ಕಂಥದ್ದು ಅಲ್ಲ ಅನ್ನೋದನ್ನ ಅವರು ಅಲ್ಲಿ ತೋರಿಸ್ಕೊಟ್ರು. ಇವತ್ತಿಗೂ ಕೂಡ ಆ ರಾಮಕೃಷ್ಣ ಪರಮಹಂಸರ ಒಂದು ಹೆಸರಿನಲ್ಲಿ ಕಟ್ಟಿರ್ತಕ್ಕಂಥ ಮಠಕ್ಕೆ ಯಾರು ಅಧ್ಯಕ್ಷರಾಗಿದ್ದಾರೆ ಅಂತ ಗೊತ್ತಾಗಲ್ಲ, ಅದನ್ನು ಯಾರು ನಿರ್ಮಾಣ ಮಾಡಿದ್ರು ಅಂತ ಗೊತ್ತಾಗುತ್ತೆ, ಇಡೀ ಜಗತ್ತಿಗೆ ರಾಮಕೃಷ್ಣ ಆಶ್ರಮ ಇದೆ ಅಂತ ಗೊತ್ತಾಗುತ್ತೆ. ಆದ್ರೆ ಇವತ್ತು ಪ್ರಸಕ್ತ ಸಮಾಜದಲ್ಲಿ ಏನಾಗ್ತಾ ಇದೆ ಸ್ನೇಹಿತರೆ, ತುಂಬಾ ಒಂದು ಇಂಟ್ರೆಸ್ಟಿಂಗ್ ಅಷ್ಟೇ ಶಾರ್ಟ್ ಆಗಿ ನಾವು ಇದನ್ನ ನಾವು ತಗೋಬೇಕಾಗತ್ತೆ. ಕಾರಣ ಇಷ್ಟೇ, ಇವತ್ತು ಜಾತಿಗೊಂದು ಮಠ, ಧರ್ಮಕ್ಕೊಂದು ಮಠ ಕಟ್ಟಿ ಆ ಮಠದ ಪೀಠಾಧಿಪತಿಗಳೇ ನಾವಾಗಬೇಕು ಅಂತಕ್ಕಂಥ ಹಲವಾರು ಮಠಾಧೀಶರಿಗೆ, ಸನ್ಯಾಸಿಗಳಿಗೆ ಸ್ವಾಮಿ ವಿವೇಕಾನಂದರು ಒಂದು ಮಾತು ಹೇಳ್ತಾರೆ, ನಿಜವಾಗ್ಲೂ ಸನ್ಯಾಸತ್ವ ಅನ್ನೋದು ಕಠಿಣವಲ್ಲ, ಸನ್ಯಾಸತ್ವ ಅನ್ನೋದು ಅಷ್ಟೊಂದು ಜಂಜಡಗಳಿಂದ ಕೂಡಿಲ್ಲ. ಆದರೆ ಎಲ್ಲ ಸನ್ಯಾಸಿಗಳು ಇರತಕ್ಕಂಥದ್ದು ಸನ್ಯಾಸತ್ವ ಬಹಳ ಇನ್ನು ಕಠಿಣದಿಂದ ಕೂಡಿದೆ, ಇದನ್ನು ಪಾಲಿಸ್ಬೇಕಾದ್ರೆ ಭಾರಿ ಕಷ್ಟ ಅಂತ. ಆದರೆ ಸ್ವಾಮಿ ವಿವೇಕಾನಂದರು ಪ್ರಿಯ ಸ್ನೇಹಿತರೆ ಹೇಳ್ತಾರೆ, ಸಂಸಾರಿಯಾಗಿರೋವನು ಸರ್ವರಿಗೂ ಸಮನಾಗಿ ನೋಡ್ಕೊಳ್ಬೇಕು, ಸರ್ವರನ್ನ ಕ ಸಮ ದೃಷ್ಟಿಯಲ್ಲಿ ಕಾಣಬೇಕು, ಸಂಸಾರದ ನೊಗಭಾರವನ್ನ ಹೊರಬೇಕು, ಜೊತೆಗೆ ಆಧ್ಯಾತ್ಮ ಪರಮಾತ್ಮ ಭಕ್ತಿಯೆಡೆಗೆ ಸಾಗಬೇಕು. ಆದರೆ ಸನ್ಯಾಸಿಯಾದವನಿಗೆ ಯಾವುದು ಇರೋದಿಲ್ಲ, ಸದಾ ಚಿಂತನೆ, ಆಧ್ಯಾತ್ಮ, ಯೋಗ, ಇದು ಬಿಟ್ಟರೆ ಸಂಸಾರ, ಮಕ್ಕಳು, ಕುಟುಂಬ ಇವು ಯಾವುದೂ ಇರೋದಿಲ್ಲ, ಜವಾಬ್ದಾರಿ ಇರೋದಿಲ್ಲ. ಜವಾಬ್ದಾರಿ ಇರೋದಿಲ್ಲ ಅಂತಂದ್ರೆ ಅರ್ಥ ಇವೆಲ್ಲವೂ ಸಂಸಾರದ ನೊಗಭಾರಗಳು ಇರೋ ಇರೋದೇ ಇಲ್ಲ, ನಾವು ಏನಾದರೂ ಮಾಡಬಲ್ಲೆವು. ಆದರೆ ಸಂಸಾರಿಯಾದವನು ಇಡೀ ಸಂಸಾರವನ್ನ ಗೆದ್ದು ಇಡೀ ತನ್ನ ಸಂಸಾರದ ತಾಪತ್ರಯಗಳನ್ನು ಸರಿಪಡಿಸಿಕೊಂಡು ಭಗವಂತನೆಡೆಗೆ ಸಾಗುವುದಿದೆಯಲ್ಲ, ಅದು ನಿಜವಾದ ಒಂದು ಸಾಧನೆ ಮತ್ತು ಅಮೋಘವಾದ ಕಾರ್ಯ ಅಂತ ಸ್ವತಃ ಸ್ವಾಮಿ ವಿವೇಕಾನಂದರೇ ಆ ಮಾತನ್ನು ಹೇಳ್ತಾರೆ. ಹಾಗಾದರೆ ಇವತ್ತು ಆಗ್ತಕ್ಕಂಥದ್ದೇನು? ಇವತ್ತು ಜಾತಿಗೊಂದು ಮಠ, ಧರ್ಮಕ್ಕೊಂದು ಮಠಗಳನ್ನು ಕಟ್ಟಿ ಆ ಮಠದ ಪೀಠಾಧಿಪತಿಗಳೇ ನಾವು ಆಗ್ಬೇಕಂತ ಹೊರಟಿರ್ತಕ್ಕಂಥ ಸನ್ಯಾಸಿಗಳಿಗೆ, ಮಠಾಧೀಶರಿಗೆ ಒಂದು ಸ್ಪಷ್ಟವಾದ ಮಾತು ಹೇಳಿ ಹೋಗಿರ್ತಕ್ಕಂಥ ಸ್ವಾಮಿ ವಿವೇಕಾನಂದರು ಇವತ್ತಿಗೂ ಕೂಡ ಅವರನ್ನು ನಾವು ಮರೆಯುವಂತಿಲ್ಲ. ಈ ಜಗತ್ತು, ಈ ಭೂಮಿ ಇರುವವರೆಗೂ ಕೂಡ ಅವರ ಹೆಸರನ್ನ ಯಾರೂ ಮರೀಲಿಕ್ಕೆ ಅಸಾಧ್ಯವಾಗಿರ್ತಕ್ಕಂಥದ್ದು. ಅದಕ್ಕಾಗಿ ಸ್ವಾಮಿ ವಿವೇಕಾನಂದರನ್ನ ವಿಶ್ವಗುರು, ವಿಶ್ವ ಪರಂಪರೆಯ ನೇತಾರರು, ವಿಶ್ವ ಪರಂಪರೆಗೆ ಒಂದು ಬುನಾದಿಯನ್ನ, ತಳಹದಿಯನ್ನ ಹಾಕಿಕೊಟ್ಟು ಹೋಗಿರ್ತಕ್ಕಂಥ ಮಹಾನ್ ಚೇತನ ಅಂದ್ರೆ that is Swami Vivekananda ಅಂತ ಹೇಳ್ಬೋದು ಅಲ್ವಾ ಸ್ನೇಹಿತರೆ? ಮತ್ತೊಂದು ಸಂಚಿಕೆಯೊಂದಿಗೆ ಸಿಗ್ತೀನಿ. ಇಂತಿ ನಿಮ್ಮ ಪ್ರೀತಿಯ ಡಾಕ್ಟರ್ ನಂದು ಪೂಜಾರಿ.